ಕಲಬುರಗಿ ನಗರದಲ್ಲಿರುವ ನ್ಯೂ ರಾಘವೇಂದ್ರ ಕಾಲೋನಿಯಲ್ಲಿರುವ ಶ್ರೀ ವೆಂಕಟೇಶ್ವರ ಬಾಲಾಜಿ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಸಾವಿರಾರು ಭಕ್ತಾದಿಗಳು ಶ್ರೀ ವೆಂಕಟೇಶ್ವರ ದರ್ಶನ ಪಡೆದರು.
ಕಲಬುರಗಿ ನಗರದ ನ್ಯೂ ರಾಘವೇಂದ್ರ ಕಾಲೋನಿ ಇರತಕ್ಕಂಥ ಶ್ರೀ ವೆಂಕಟೇಶ್ವರ ಮತ್ತು ಲಕ್ಷ್ಮೀ ದೇವಸ್ಥಾನ ಪ್ರತಿಷ್ಠಾಪನೆಗೊಂಡು ಸುಮಾರು ಮೂವತ್ತೇಳು ವರ್ಷ ಆಯಿತು. ನಾವು ಪ್ರತಿ ವರ್ಷ ಒಂದಿಲ್ಲ ಒಂದು ಕಾರ್ಯಕ್ರಮ ಇಲ್ಲಿ ಜರುಗುತ್ತಾ ಇದೆ. ವರ್ಧಂತಿ ಮತ್ತು ನವರಾತ್ರಿ ಉತ್ಸವ, ಈ ಇದು ವೈಕುಂಠ ಏಕಾದಶಿ, ಮುಕ್ಕೋಟಿ ದ್ವಾದಶಿಯನ್ನು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ವೈಕುಂಠ ಏಕಾದಶಿ ಮತ್ತು ದ್ವಾದಶಿಗೆ ಸುಮಾರು ಸಾವಿರಾರು ಜನ ನಮ್ಮಲ್ಲಿ ಬರ್ತಾರೆ. ಬೆಳಗ್ಗೆ ಐದು ಗಂಟೆಗೆ ನಾವು ಸ್ಟಾರ್ಟ್ ಮಾಡಲಿ ವಿವಿಧ ಪ್ರವಚನಗಳು, ನಾನಾ ಪಂಡಿತರು ನಾವು ಕರೆಸ್ತೀವಿ. ಆ ಪಂಡಿತರಿಂದ ಪ್ರತಿಯೊಂದು ತಾಸಿಗೂ ಭಜನೆ ಆಗ್ತದೆ, ಪ್ರವಚನ ಆಗ್ತದೆ. ಆಮೇಲೆ ಒಂದು ತಾಸಿಗೂ ಪ್ರವಚನ. ಇದು ವೈಕುಂಠ ಏಕಾದಶಿ ಆಗ್ತದೆ. ನಾಳೆ ದ್ವಾದಶಿ ಹನ್ನೊಂದನೇ ತಾರೀಕು ದಿವಸ ಬೆಳಗ್ಗೆಯಿಂದ ನಾವು ಹುಗ್ಗಿ ನೈವೇದ್ಯ ಮಾಡಿಬಿಟ್ಟು ಎಲ್ಲರಿಗೂ ಪ್ರಸಾದವನ್ನು ಕೊಡ್ತಾ ಇದ್ವಿ. ಅದನ್ನು ವಿಶೇಷವಾಗಿ ಧನುರ್ಮಾಸ ಹುಗ್ಗಿಯನ್ನು ಮಾಡ್ತೀವಿ. ಈ ಹುಗ್ಗಿ ಬಂದವರಿಗೆಲ್ಲ ನಾವು ಪ್ರಸಾದ ರೂಪದಲ್ಲಿ ಕೊಡ್ತೀವಿ. ಆಮೇಲೆ ಭಜನೆಗಳಾಗ್ತವೆ. ಆಮೇಲೆ ಧನುರ್ಮಾಸದ ಬಗ್ಗೆ ಪಂಡಿತ ಆಚಾರ್ಯರು ಅದರ ಬಗ್ಗೆ ಒಂದೆರಡು ಮಾತು ಹೇಳಿ ಸಾಯಂಕಾಲ ರಥೋತ್ಸವ ಆಗ್ತದೆ. ಆಮೇಲೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಮಾಡ್ತಾನೆ. ಈ ಪ್ರತಿ ವರ್ಷ ಈ ಥರ ನಡೀತಾ ಇದೆ. ನಾವು ನಿಮಗೆಲ್ಲ ನಮ್ಮೆಲ್ಲ ಬಂದು ಸಹಕಾರ ಕೊಡ್ತಾ ಇದ್ದೀರಿ. ನಾವು ನಿಮ್ಮನ್ನೆಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತೀವಿ.
ಇವತ್ತಿನ ದಿವಸ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ನೈರ್ಮಲ್ಯ, ಶುದ್ಧೋದಕ ಅಭಿಷೇಕಗಳಾಗ್ತವೆ. ಅದಾದ ನಂತರ ಅಲಂಕಾರ ಆಗ್ತದೆ. ಆಮೇಲೆ ಹಿಂದ್ಗಡೆ ಭಾಗ ಇಲ್ಲಿ ಸಭಾ ಮಂಟಪದಲ್ಲಿ ಭಾಗವತದ ಪ್ರ ಪ್ರವಚನ ಇದೆ. ಹನ್ನೆರಡು ಸ್ಕಂದಗಳನ್ನು ಭಾಗವತ ಪ್ರವಚನ ಪ್ರ ವಿವಿಧ ಪಂಡಿತರುಗಳಿಂದ ಪ್ರವಚನ ಆಗ್ತದೆ. ಎಲ್ಲ ಭಕ್ತರು ಬಂದಲ್ಲಿ ಆಲಿಸ್ತಾರೆ. ಅದರಿಂದ ಎಲ್ಲರೂ ಉದ್ಧಾರ ಆಗಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ನಮ್ಮ ಕಾರ್ಯಕ್ರಮ ಮುಗಿಯುತ್ತೆ. ಆಮೇಲೆ ಸಾಯಂಕಾಲ ಈಗ ಅಲ್ಲಿ ಒಂದು ಲಾಸ್ಟ್ ಇನ್ನು ಈ ದರ್ಶನ ನಂತರ ಒಂಬತ್ತು ಗಂಟೆಗೆ ಮಹಾಮಂಗಳಾರತಿ ಆಗ್ತದೆ. ಅದಾದ ನಂತರ ಹಿಂದ್ಗಡೆ ಹರಿವಾಣ ಸೇವೆ ಅಂತ ಒಂದು ಸೇವೆ ಆಗ್ತದೆ. ಆ ಸೇವೆ ಆದ ನಂತರ ಇವತ್ತಿನ ಕಾ ಈ ಏಕಾದಶಿ ಕಾರ್ಯಕ್ರಮ ಮುಕ್ತಾಯಗೊಳ್ತದೆ. ನಾಳೆ ಬೆಳಗ್ಗೆ ದೇವರ ನೈವೇದ್ಯ ಮಾಡಿ ಹುಗ್ಗಿಯನ್ನು ವಿತರಣೆ ಮಾಡಲಾಗ್ತದೆ ಎಲ್ಲರಿಗೂ. ಇವತ್ತಿನ ದಿವಸಕ್ಕೆ ಭಾಳಷ್ಟು ಜನ ಅವರು ಜಡ್ಜಸ್ ಬಂದಿದ್ದಾರೆ, ಪೊಲೀಸ್ ಆಫೀಸರ್ಸ್ ಬಂದಿದ್ದಾರೆ. ಆಮೇಲೆ ಕೆ ಇ ಬಿಯಿಂದ ಎಸ್ಪೆಷಲಿ ಜೆಸ್ಕಾಮ್ I A S ಅಧಿಕಾರಿಗಳಾದಂಥವರು ಬಂದು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಸು ಅವರೆಲ್ಲ ಬಂದಿದ್ದಾರೆ. ಭಾಳಷ್ಟು ಜನ ಆಫೀಸರ್ಸ್ ಬಂದು ದರ್ಶನ ತಗೊಂಡು ಹೋಗಿ, ಬಾಲರಾಜ್ ಗುತ್ತೇದಾರ್ ಅವರು ಕೂಡ ಬಂದು ದರ್ಶನ ಮಾಡಿಕೊಂಡು ಹೋಗಿದ್ದಾರೆ ಸರ್. ನನ್ನ ಹೆಸರು ಮೋಹನ್ ರಾವ್ ಕುಲಕರ್ಣಿ ಅಂತ, ಇಲ್ಲಿ ಖಜಾಂಚಿ ಅಂತೇಳಿ ಕೆಲಸ ಮಾಡ್ತೀನಿ.
ಸಾಯಂ ಸಾಯಂಕಾಲ ಅರ್ಥಾತ್ ರಾತ್ರಿ ಮಲಗುವ ಸಂದರ್ಭದಲ್ಲಿ ಭಗವಂತನಲ್ಲಿ ನಾವು ಮಾಡಿದಂತಹ ಕರ್ಮಗಳನ್ನ ಅದನ್ನು ಸಮರ್ಪಣೆಯನ್ನ ಮಾಡಬೇಕು ಅಂತ ಅದನ್ನು ತಿಳಿಸಿದ್ದಾರೆ. ವಿಶೇಷವಾಗಿ ಪ್ರಾತರಾರಭ್ಯ ರಾತ್ರಿ ಪರ್ಯಂತಂ ಕೃತ ಕರ್ಮಭಿಃ ಅಸ್ಮದ್ಗುರುವಂತರ್ಗತ ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ನಮ್ಮ ಕುಲದೇವರು ಯಾರಿರ್ತಾರೆ, ಲಕ್ಷ್ಮೀ ವೆಂಕಟೇಶ ದೇವರು, ಅವರಲ್ಲಿ ನಾನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ ಅಂತ ನಮ್ಮ ಕರ್ಮವನ್ನ ಸಮರ್ಪಣೆಯನ್ನು ಮಾಡಿದ್ರೆ ಅದು ಸೇಫ್. ನಮ್ಮ ಕರ್ಮ, ನಾವು ಕರ್ಮವನ್ನು ಸಮರ್ಪಣೆ ಮಾಡಲಿಲ್ಲ ಅಂತಂದ್ರೆ ಅದು ನಿಷ್ಫಲವಾಗಿ ಬಿಡುತ್ತದೆ. ಆದ್ದರಿಂದಾಗಿ ವಿಶೇಷವಾಗಿ ಅದನ್ನ ಸಮರ್ಪಣೆಯನ್ನು ಮಾಡಬೇಕು. ಇದು ಭಾಗವತ ಧರ್ಮ ಅಂತ ಸುಂದರವಾಗಿ ತಿಳಿಸಿದ್ದಾರೆ. ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣಿ ಜನ್ಮಾನಿ ಕರ್ಮಾಣಿ ಚ ಯಾನಿ ಲೋಕೆ ಗೀತಾನಿ ನಾಮಾನಿ ತದರ್ಥಕಾನಿ ಗಾಯನ್ ವಿಲಜ್ಜೋ ವಿಚರೇದ ಸಂಗಃ. ವಿಶೇಷವಾಗಿ ಭಗವಂತನ ಕಥಾವನ್ನ ಶ್ರವಣವನ್ನ ಮಾಡಬೇಕು. ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣಿ ಜನ್ಮಾನಿ ಕರ್ಮಾಣಿ ಚ ಯಾನಿ ಲೋಕೆ, ಅವನ ಕಥಾವನ್ನ ಶ್ರವಣವನ್ನ ಮಾಡಬೇಕು. ವಿಶೇಷವಾಗಿ ಇವತ್ತು ಬೆಳಗಿನಿಂದ ಕಥಾ ನಡೀತಾ ಇದೆ, ಅದು ವೈಕುಂಠ ಏಕಾದಶಿ. ಇಂತಹ ಸಂದರ್ಭದಲ್ಲಿ ವಿಶೇಷವಾಗಿ ಈ ಭಾಗವತ ಬೆಳಗಿನಿಂದ ಮತ್ತೆ ಶ್ರವಣವನ್ನು ಮಾಡ್ತಾ ಇದ್ದೀರಿ. ಇಂತಹ ಭಗವಂತನ ಕಥೆಯನ್ನ ಶೃಣ್ವನ್ ಸುಭದ್ರಾಣಿ ರಥಾಂಗಪಾಣಿ ಗೀತಾನಿ ನಾಮಾನಿ ತದರ್ಥಕಾನಿ. ಭಗವಂತನ ಕಥಾ ಕೇಳೋದಷ್ಟೇ ಅಲ್ಲ, ಕಥಾವನ್ನ ಕೇಳಿದಾಗ ವಿಶೇಷವಾಗಿ ಆನಂದ ಆಗಬೇಕಂತ.